ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ರೋಗಗಳು ಮನುಷ್ಯರಿಗಲ್ಲದೆ ಮರಕ್ಕೆ ಬರುತ್ತದೆಯೇ ಎಂಬ ಗಾದೆಯಂತೆ ಮನುಷ್ಯ ನಾನಾ ತರಹದ ರೋಗಗಳಿಗೆ ತುತ್ತಾಗುತ್ತಾನೆ. ಜೀವನದಲ್ಲಿ ಪ್ರತಿಯೊಬ್ಬರೂ ಒಂದಿಲ್ಲೊಂದು ರೋಗಗಳಿಂದ ಕಷ್ಟಪಡುತ್ತಿರುತ್ತಾರೆ. ಅವರವರು ಮಾಡಿದ ಕರ್ಮಗಳಿಗೆ ತಕ್ಕಂತೆ ಕೆಲವರು ಚಿಕ್ಕ ಪುಟ್ಟ ಕಾಯಿಲೆಗಳಿಂದ, ಕೆಲವರು ದೊಡ್ಡ ದೊಡ್ಡ ಕಾಯಿಲೆಗಳಿಂದ ಕಷ್ಟ ನೋವುಗಳನ್ನು ಅನುಭವಿಸುತ್ತಿರುತ್ತಾರೆ. ಮನುಷ್ಯ ಮಾನಸಿಕ ದೈಹಿಕ ತೊಂದರೆಗಳಿಂದ ಅನಾರೋಗ್ಯ ಅನುಭವಿಸುತ್ತಾನೆ. ಆದ್ದರಿಂದ ಜಗತ್ತಿನ ಮೊದಲ ವೈದ್ಯ ಧನ್ವಂತರಿ ದೇವರು. ಕ್ಷೀರೋದ ಮಥನೋದ್ಭೂತಂ ದಿವ್ಯಗಂಧಾನುಲೇಪಿತಂ ಸುಧಾಕಲಶಹಸ್ತಂ ತಂ ವಂದೇ ಧನ್ವಂತರಿಂ ಹರಿಂ ಎಂದು ಹೇಳಿದಂತೆ ದೇವದೈತ್ಯರ ಸಮುದ್ರ ಮಂಥನದ ಸಮಯದಲ್ಲಿ ದಿವ್ಯ ಗಂಧಾನುಲೇಪಿತನಾಗಿ ಅಮೃತ ಕಲಶವನ್ನು ಕೈಯಲ್ಲಿ ಹಿಡಿದು ವಿಷ್ಣು ಧನ್ವಂತರಿ ಅವತಾರವನ್ನು ತಾಳುತ್ತಾನೆ. ದೇವತೆಗಳು ದೈತ್ಯರೊಂದಿಗೆ ಹೋರಾಡುವಾಗ ದೇವತೆಗಳು ಗುಣಪಡಿಸಲಾರದ ನೋವು ವ್ಯಾಧಿಗಳಿಂದ ಅನುಭವಿಸುತ್ತಿರುವುದನ್ನು ಕಂಡು ವಿಷ್ಣುವೇ ಧನ್ವಂತರಿ ರೂಪ ತಾಳಿ ಅವರಿಗೆ ವೈದ್ಯನಾಗಿ ಚಿಕಿತ್ಸೆ ನೀಡಲು ಬಂದನು. ಆದ್ದರಿಂದ ಧನ್ವಂತರಿಯನ್ನು ಪ್ರತಿನಿತ್ಯ ಈ ಸ್ತೋತ್ರದಿಂದ ಪ್ರಾರ್ಥಿಸಿದರೆ ದಿನವಿಡೀ ದೇಹದಲ್ಲಿ ಚೈತನ್ಯ ತುಂಬಿ ಆರೋಗ್ಯದಿಂದ ಇರಬಹುದಾಗಿದೆ. ಧನ್ವಂತರಿ ಸ್ತೋತ್ರ. ನಮಾಮಿ ಧನ್ವಂತರಿ ಯಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ವಯ ಮೃತ್ಯುನಾಶಂ ದಾತಾರಮೀಶಂ ವಿವಿಧೌಷಧೀನಾಂ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸಬೇಕು. ನಾವು ಎಲ್ಲ ರೀತಿಯ ರೋಗಗಳಿಂದ ಮುಕ್ತರಾಗಿ ಆರೋಗ್ಯದಿಂದ ಇದ್ದು ಸದೃಢರಾಗಿ ಸುಖದಿಂದ ಬಾಳಲು ಈ ಶಕ್ತಿಯುತವಾದ ಸ್ತೋತ್ರಗಳನ್ನು ಪ್ರತಿನಿತ್ಯ ಪಠಿಸುವುದರಿಂದ ನಿಶ್ಚಯವಾಗಿ ಯಾವುದೇ ತರಹದ ಕಾಯಿಲೆಗಳಿದ್ದರೂ ನಿವಾರಣೆಯಾಗುತ್ತವೆ. ಅಲ್ಲದೆ ಮುಂದೆ ಯಾವುದೇ ರೋಗಗಳು ಬರದಂತೆ ನಮ್ಮನ್ನು ರಕ್ಷಣೆ ಮಾಡುತ್ತವೆ. ಈಗ ಆ ಸ್ತೋತ್ರ ನೋಡೋಣ.
Shri Varaha Narahari Dhanvantari Stotra. ಶರಣು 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 ಭೂವರಾಹ ಮೂರುತಿ, ಶರಣು ಶರಣು ಧನ್ವಂತರಿ, ಶರಣು ಭಾರತೀ ರಮಣ ವಂದ್ಯನೆ, ಶರಣು ನೃಹರೆ ಕೃಪಾನಿಧೆ. ವಾರಿಧಿಯಿಂದ ಕ್ರೂರ ಅಸುರನ ಮುರಿದು ಧರೆಯನ್ನುದ್ಧರಿಸಿದೆ, ಘೋರ ವ್ಯಾಧಿ ಸಮುದ್ರದಿಂದ ಉದ್ಧರಿಸೋ ಎನ್ನ ಕೃಪಾನಿಧೆ. ಸುರರ ಪೊರೆಯಲು ಅಮೃತ ತಂದೆ, ಪರಮಪುರುಷ ಭೇಷಜ ಶಿರ ಉರಾದಿ ಸರ್ವ ಅಂಗದಿ ಸುರಿದು ಅಮೃತವ ಪೊರೆಯನ್ನ. ಮೃತ್ಯು ಮೃತ್ಯುವೇ ದಯದಿ ಎನ್ನ ಅಪಮೃತ್ಯು ತರಿದು ಪಾಲಿಸೋ ನಿತ್ಯ ಸುಖಮಯ ವಿಧಿಯ ತಾತ ಪ್ರಸನ್ನ ಶ್ರೀನಿವಾಸ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಬೆಳಿಗ್ಗೆ ಹಾಗೂ ಸಾಯಂಕಾಲ ಪಠಿಸುವುದರಿಂದ ಅಥವಾ ಕೇಳುವುದರಿಂದ ನಿಶ್ಚಿತವಾಗಿ ಎಲ್ಲ ರೋಗಗಳು ಪರಿಹಾರವಾಗಿ ಮಾನಸಿಕ ಹಾಗೂ ದೈಹಿಕ ತೊಂದರೆಗಳಿಂದ ಮುಕ್ತರಾಗಿ ಮನಸ್ಸಿಗೆ ನೆಮ್ಮದಿ ದೊರೆತು ಸುಖದಿಂದ ಜೀವಿಸಬಹುದಾಗಿದೆ.